ಎಲ್ರಿಗೂ ನಮಸ್ಕಾರ. ಮೋಸ್ಟ್ಲಿ ನಾನು ಈ ತರ ಎಲ್ಲ ಬರೋದೇ ಇಲ್ಲ, ನನಗೆ ಸಖತ್ ನಾಚಿಕೆ, ಪ್ರೆಸ್ ಮುಂದ್ ಬರೋದೇ ನಾಚಿಕೆ. ಬಟ್ ಇವತ್ತು ಬಂದಿರೋದಕ್ಕೂ ಸಾರ್ಥಕ ಅನ್ಸ್ಬಿಡ್ತು. ಎಕ್ಸಲೆಂಟ್. ಇವ್ರು ಅಂತೂ ತಿಂದ್ ಹಾಕೊಂಡ್ಬಿಟ್ಟಿದ್ದಾರೆ. ನನಗೆ ನಾಚಿಕೆ ಆಗ್ತೈತೆ, ನಾನೊಬ್ಬ ಕಾಮಿಡಿಯನ್ನ, ಈ ಸಿನಿಮಾದಲ್ಲಿ ನಾನು ಇಲ್ವಾ ಅನ್ನೋಷ್ಟು ಫೀಲ್ ಇತ್ತು. ನಿಜವಾಗ್ಲೂ ಚೆನ್ನಾಗಿ ಮಾಡಿದ್ದಾರೆ. ಇದು 100% ಗತವೈಭವನೇ. ನಾನು ಅನ್ಕೊಂಡೆ, ಅಂದ್ರೆ ವಿಜಯನಗರ ಸಾಮ್ರಾಜ್ಯ ಅವಾಗ ಹಂಗಿತ್ತು ಹಿಂಗಿತ್ತು ಅಂತ ವೈಭವೀಕರಣ ಇತ್ತಲ್ಲ, ಸೊ ಈ ಸಿನಿಮಾದಲ್ಲಿ ಆ ತರ ವೈಭವೀಕರಣ ಇದೆ. ನಾನು ಮೋಸ್ಟ್ಲಿ ತುಂಬಾ ಕಡಿಮೆ, ನಾನು ಜಾಸ್ತಿ ಒಳಗೆ ಇರ್ತೀನಿ. ಬಟ್ ಇದು ನೋಡ್ಬಿಟ್ಟು ಅಂತೂ ಅಯ್ಯೋ ಅಷ್ಟೇ ಬೂಮ್ ಅಂದ್ರೆ ದೀಪಾವಳಿ ಇದು ಫುಲ್ಲು ನಿಮ್ಗೆ ಹಬ್ಬ ಇದೆ. ಯಾರಾದ್ರೂ ಈ ಸಿನಿಮಾ ನೋಡಿಲ್ಲ ಅಂದ್ರೆ ದಯವಿಟ್ಟು ಬಂದು ನೋಡ್ಬಿಡಿ. ಯಾಕಂದ್ರೆ ನಾ ಅಷ್ಟೆಲ್ಲ ಹೇಳಲ್ಲ ಯಾರಿಗೂ, ಅಷ್ಟು ಚೆನ್ನಾಗಿದೆ. ಅಂದ್ರೆ ಒಂದು ಸಿನಿಮಾ ಬಂದ್ರೆ ಎಲ್ಲದನ್ನು ಮರ್ತು ಬಿಡ್ಬೇಕು. ಮನೆ, ಅವನ್ ಫ್ಯಾಮಿಲಿ, ಅವನ್ ನೋವು, ಅವನಿಗೆ ಸಾವಿರ ಟೆನ್ಷನ್ ಇರುತ್ತೆ. ಅದನ್ನೆಲ್ಲ ಮರ್ತೇನಾದ್ರೂ ಒಂದ್ ಸಿನಿಮಾ ನೋಡ್ಬೇಕು ಅಂತ ಇದ್ರೆ ದಯೆಯುರಾಣೆ ಹೇಳ್ತೀನಿ ಕೇಳಿ, ಗತವೈಭವ ನೋಡಿ. ನಮ್ ತಾಯಿಗಳಿಗೂ ಚೆನ್ನಾಗಿದೆ, ನಿಜವಾಗ್ಲೂ ಸಖತ್ತಾಗಿ ಮಾಡಿದ್ರು. ಒಳ್ಳೇದಾಗ್ಲಿ, 100 ಡೇಸ್ ಆಗ್ಬೇಕು 100%. ನೀವು ಅಷ್ಟೇ ತುಂಬಾ ಚೆನ್ನಾಗಿ ಮಾಡಿದ್ದೀರಾ. Thank you so much. Sony ಅಣ್ಣ ಅಂತೂ ಎಕ್ಸ್ಟ್ರಾಡಿನರಿ, ಕೂಳೆ ಡೈಲಾಗ್ ಸಖತ್ತಾಗಿದೆ. Thank you.
ತುಂಬಾ ಖುಷಿ ಆಗುತ್ತೆ. ಮೊನ್ನೆ ಮಾಡಿದ ಸೆಲೆಬ್ರಿಟಿ ಶೋ ಅಲ್ಲಿ ಒಂದಷ್ಟು ಆರ್ಟಿಸ್ಟ್ ಸೆಲೆಬ್ರಿಟೀಸ್ ಬಂದಿದ್ರು. ಅಂಡ್ ಇವತ್ತು ಫ್ರೀ ಮಾಡ್ಕೊಂಡು ನಾವು ಶರಣ್ ಸರ್ ಅವತ್ತು ಕರೆದಿದ್ವಿ, ಬಟ್ ಅವರು ಅವತ್ತು ಬ್ಯುಸಿ ಇದ್ದಿದ್ ಕಾರಣ ಬಂದಿರ್ಲಿಲ್ಲ. ಅವರೇ ಇವತ್ತು ಸರ್ಪ್ರೈಸ್ ವಿಸಿಟ್ ಕೊಟ್ರು ನಮ್ಗೆ. ನಾವು ಎಕ್ಸ್ಪೆಕ್ಟ್ ಮಾಡಿಲ್ಲ, ಬರೀ ಧನಂಜಯ್ ಅವ್ರು ಬರ್ತಾರೆ ಅಂತ ಗೊತ್ತಿತ್ತಷ್ಟೇ. ಬಟ್ ಶರಣ್ ಸರ್ ಬಂದಿದ್ದಾರೆ ಅಂದಿದ ತಕ್ಷಣ ನಾನು ಇಲ್ಲೇ ಓಡ್ ಬಂದಿದ್ದು ಸರ್ ನೋಡ್ತಾರೆ ಅಂತ. ಅವ್ನಿಗೆ ಅಷ್ಟು ಸಿನಿಮಾಗಳ ಮೇಲೆ ಇರೋಂಥ ಒಂದು ಪ್ಯಾಷನ್ ಆಗಿರ್ಲಿ, ಅಷ್ಟು ಆಸಕ್ತಿ. ನನ್ನ ಹಿಂದಿನ ಸಿನಿಮಾ ಓಟುಗ್ ಸಹ ಬಂದು ಸಪೋರ್ಟ್ ಮಾಡಿದ್ರು. ಅದು ಕೂಡ ಒಂದು ಸರ್ಪ್ರೈಸ್ ವಿಸಿಟ್ ಆಗಿತ್ತು. So very very thankful to Sharan sir and Dhananjay ಅವ್ರು ಕೂಡ. ಅವ್ರ ಪ್ರೀತಿ ಸಿನಿಮಾಗಳ ಮೇಲೆ ಕಾಣುತ್ತೆ. ಎಲ್ಲರಿಗೂ thank you so much. ನಮ್ಮ ಸಿನಿಮಾಗೆ ಇಷ್ಟು ಪ್ರೋತ್ಸಾಹ ಸಪೋರ್ಟ್ ಕೊಡ್ತಾ ಇರೋದು ತುಂಬಾ ಖುಷಿ ಅನ್ಸುತ್ತೆ.
ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ. ಮೊನ್ನೆ ಇತ್ತೀಚೆಗಷ್ಟೇ ಸೆಲೆಬ್ರಿಟಿ ಶೋ ಆಯಿತು. ಅಲ್ಲಿ ಬಹಳಷ್ಟು ಜನ ಬಂದು ಮಾತಾಡಿದ್ರು. ಕೆಲವ್ರು ಯಾರು ಬರೋಕ್ಕಾಗ್ಲಿಲ್ಲ, ನಾವು ಮತ್ತೆ ಸಿನಿಮಾ ನೋಡ್ಬೇಕು ಅಂತ ಅವರೇ ಪಾಪ ಕರೆ ಮಾಡಿ ಕಾಂಟ್ಯಾಕ್ಟ್ ಮಾಡಿದ್ರು. ಸೊ ಧನಂಜಯ್ ಸರ್, ಶರಣ್ ಸರ್ ನಮ್ಮ ಸರ್ಪ್ರೈಸ್ ವಿಸಿಟ್. ಧನಂಜಯ್ ಸರ್ ಪಾಪ ಅವರೇ ಕರೆ ಮಾಡಿ ನಾನು ಬರೋಕ್ಕಾಗ್ಲಿಲ್ಲ, ಒಂದು ಶೋ ಅರೇಂಜ್ ಮಾಡಿಸಿ ಬರ್ತೀನಿ ಅಂತ ಹೇಳಿದ್ರು. ಅದೇ ರೀತಿ ನಾಳೆ ಶಿವಣ್ಣ ಬರೋರಿದ್ದಾರೆ, ಧ್ರುವ ಸರ್ಜಾ ಸರ್ ಬರೋರಿದ್ದಾರೆ, ಗುರುವಾರ ನೋಡೋರಿದ್ದಾರೆ. ಸೊ ಹೀಗೆ ನಮ್ಮ ಚಿತ್ರರಂಗದ ಗಣ್ಯರು ಮತ್ತು ದಿಗ್ಗಜರು ಅಂತ ಅನ್ಸ್ಕೊಳ್ಳುವಂಥವ್ರು ಅವರೆಲ್ಲರಿಗೂ ಗತವೈಭವದ ಬಗ್ಗೆ ಒಂದು ಕುತೂಹಲ ಮತ್ತು ಒಂದು ಪ್ರಶಂಸೆ ಇದೆ. ಬಹಳ ಖುಷಿ ಆಗ್ತಿದೆ. ನಾವು ಶುಕ್ರವಾರ ನಿಜ ಹೇಳ್ಬೇಕು ಅಂದ್ರೆ ನಮ್ದು ಮೊದಲನೇ ಓಪನಿಂಗ್ ದಿನ ನೋಡಿ ಸ್ವಲ್ಪ ಎದುರಿದ್ವಿ. ಆದ್ರೆ ಶನಿವಾರ ಸಂಜೆ ಮೇಲೆ ಸಿನಿಮಾ ತುಂಬಾ ಚೆನ್ನಾಗಿ ಟೇಕ್ ಆಫ್ ಆಗಿದೆ. ಭಾನುವಾರ ನೋಡಿರುವಂತ ಜನ ಹೊರಗಡೆ ಹೋಗಿ ಹೇಳ್ತಾ ಇದ್ದಾರೆ, ಇಲ್ಲ ಈ ಸಿನಿಮಾ ಒಂದು ಬೇರೆ ತರನೇ ಇದೆ, ಪ್ರತಿನಿತ್ಯ ಬರುವಂತ ಸಿನಿಮಾ ತರ ಅಲ್ಲ ಗತವೈಭವ, ಈ ತರ ಸಿನಿಮಾಗಳನ್ನ ಗೆಲ್ಲಿಸ್ಬೇಕು ಅಂತ ಹೇಳಿ ಹೊರಗಡೆ ಹೋಗಿ ಮಾತಾಡ್ತಿದ್ದಾರೆ. ಸೊ ಅದೇ ನಮ್ಗೆಲ್ಲ ಧೈರ್ಯ.
ಸೊ ನಾವು ಜನರನ್ನು ಅದೇ ಕೇಳ್ಕೊಳ್ಳೋದು, ಈ ಗತವೈಭವದಂತ ಸಿನಿಮಾಗಳು ತುಂಬಾ ಅಪರೂಪ ಬರೋದು ಯಾವುದೇ ಚಿತ್ರರಂಗ ಆದ್ರೂ ಕೂಡ. So, ಈ ಒಂದು ಹೊಸ ಪ್ರಯೋಗ, ಒಮ್ಮೆ ನೋಡಿ, ನಿಮ್ಗೆ ಇಷ್ಟ ಆದ್ರೆ ನಾಲ್ಕು ಜನಕ್ಕೆ ಹೇಳಿ ಕರ್ಕೊಂಬಂದು ತೋರಿಸುವಂತ ಕೆಲಸ ಆಗಲಿ. ಧನ್ಯವಾದ.
ಮೊದಲನೇದಾಗಿ ಡಾಲಿ ಧನಂಜಯ್ ಸರ್ಗೂ ಮತ್ತೆ ಶರಣ್ ಸರ್ಗೂ ಮತ್ತೆ ಕಾರ್ತಿಕ್ ಅವ್ರಿಗೂ ಧನ್ಯವಾದಗಳು ಬಂದು ನೋಡಿದ್ದಕ್ಕೆ. ಅದೇ ನೋಡಿದವ್ರಿಗೆಲ್ಲ ಇಷ್ಟ ಆಗ್ತಿದೆ. ಆಲ್ಮೋಸ್ಟ್ ಎಲ್ಲ ನೋಡ್ತಾ ಇದಾರೆ. ಕೆಲವ್ರನ್ನ ಕರ್ ತೋರಿಸ್ತಾ ಇದೀವಿ, ಅವ್ರಿಗೆಲ್ಲರಿಗೂ ಇಷ್ಟ ಆಗ್ತಿದೆ. ಸೊ ಈಗ ಮೋಸ್ಟ್ಲಿ ನಾವು ಎಲ್ಲಾರ ಮನೆಗಳಿಗೂ ನುಗ್ಗಿ ಎಳ್ಕೊಂಬಂದು ತೋರ್ಸ್ಬೇಕು ಅನ್ಸುತ್ತೆ. ಯಾಕಂದ್ರೆ ನೋಡಿದವ್ರಿಗೆ ಇಷ್ಟ ಆಗ್ತಿದೆ ಅನ್ನೋ ಕಾನ್ಫಿಡೆನ್ಸ್ ಇದೆ. ಇಲ್ಲ ಅನೌನ್ಸ್ ಮಾಡ್ಬೇಕೇನೋ, ನಾವು ನೋಡಿದ್ ಇಷ್ಟ ಆಗ್ಲಿಲ್ಲ ಅಂದ್ರೆ ಥಿಯೇಟರ್ ಆಚೆ ಇರ್ತೀವಿ, ದುಡ್ಡು ವಾಪಸ್ ಕೊಡ್ತೀವಿ ಅಂತ. ಗೊತ್ತಿಲ್ಲ ನಮ್ಗೆ ಯಾವ ರೀತಿ ಮಾಡ್ಬೇಕು ಅಂತ. ಬಟ್ ಬೆಟರ್ ಇದೆ. ಶುಕ್ರವಾರಕ್ಕಿಂತ ಶನಿವಾರ ಬೆಟರ್ ಇತ್ತು, ಶನಿವಾರಕ್ಕಿಂತ ಸಂಡೇ ಬೆಟರ್ ಇತ್ತು. ಮಂಡೇ ಅಫ್ಕೋರ್ಸ್ ಒಂಚೂರು ಡ್ರಾಪ್ ಇತ್ತು, ಬಟ್ ರೇಷಿಯೋ ವೈಸ್ ಬೆಟರ್ ಇದೆ. ಮಂಡೇಗಿಂತ ಟ್ಯೂಸ್ಡೇ ಬೆಟರ್ ಇದೆ ಇವತ್ತು. ಬಟ್ ಸ್ಟಿಲ್ ನಾವೇನ್ ಇನ್ವೆಸ್ಟ್ ಮಾಡಿದೀವಿ, ಅಲ್ಲ ಸರಿ, ಅಂದ್ರೆ ಪ್ರೊಡಕ್ಷನ್ ಹೌಸ್ ಏನ್ ಇನ್ವೆಸ್ಟ್ ಮಾಡಿದೆ ಅಥವಾ ನಮ್ಮ ಎಫರ್ಟ್ ಏನಿದೆ, ಅಥವಾ ನಾವು ಬೇರೆ ಸಿನಿಮಾಗಳು ನೋಡಿರ್ತೀವಿ, ನಮ್ದು ನೋಡಿರ್ತೀವಿ, ನಾವೇನ್ ಅನ್ಕೊಂಡಿದ್ವಿ ಆ ಮಟ್ಟಕ್ಕೆ ನನಗಿಲ್ಲ ಅಂತ ನನ್ಗೆ ಅನ್ಸಿದೆ. ಸೊ ಗೊತ್ತಿಲ್ಲ what next ಕಾಲ್ ಏನ್ ತಗೋಬೇಕು ಅಂತ. ಬಟ್ ನೀವು ಅಫ್ಕೋರ್ಸ್ ಅದೇ ಹೇಳೋದು, ನೀವು ಟ್ರೇಲರ್ ಸಾಂಗ್ ನೋಡಿ ಅಥವಾ ನೋಡಿದವ್ರನ್ನ ಕೇಳಿ ಬನ್ನಿ ಥಿಯೇಟರ್. Thank you. ಆಮೇಲೆ ಶಿವಣ್ಣವ್ರು ನಾಳೆ 1:25 ಶೋ ಒರಿಯನ್ ಮಾಲಲ್ಲಿ ನೋಡ್ತಾ ಇದಾರೆ. ಮತ್ತೆ ಧ್ರುವ ಸರ್ ವೀರೇಶ್ ಥಿಯೇಟರ್ ಅಲ್ಲಿ ಗುರುವಾರ ಸಂಜೆ ಶೋ 4:15 ಶೋ ನೋಡ್ತಾ ಇದಾರೆ. ಅಂದ್ರೆ ನಾವು ಒಗ್ಗಟ್ಟಲ್ಲಿದೆ, ಇಡೀ ಇಂಡಸ್ಟ್ರಿ ನಮಗೆ ಬ್ಯಾಕ್ ಸಪೋರ್ಟ್ ಆಗಿ ನಿಂತಿದೆ. ಆಡಿಯನ್ಸ್ ಒಂಚೂರು ಸಪೋರ್ಟ್ ಮಾಡ್ಬೇಕು ಅಂತ ಕೇಳ್ಕೊತೀನಿ. Thank you.